ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ಬಸವಣ್ಣನ ಹತ್ಯೆ ಆಯಿತು ಅಂತ ನಮ್ಮ ದಾಖಲೆಗಳು ಹೇಳ್ತವೆ. ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ನಗರ ಸ್ಥಾಪನೆಗೂ ಈ ಬಸವ ಚಳುವಳಿಗೂ ಸಂಬಂಧವೇ ಇಲ್ಲ ಅಂತ ನಾವು ಪರಿಗಣಿಸ್ಬಿಟ್ರೆ ನನ್ನಂತ ಮೂರ್ಖ ಯಾರೂ ಇಲ್ಲ. ಯಾಕಂದ್ರೆ ಅಕ್ಕ ಬುಕ್ಕ ಸಂಗಮ ಅವರೆಲ್ಲರೂ ಶೈವ ಸಂಪ್ರದಾಯಸ್ಥರು, ಬಸವ ತತ್ವದ ಅನುಯಾಯಿಗಳು. ಭಾರತ ಬಹಳ ಶ್ರೀಮಂತ ದೇಶ, ತುಂಬಾ ಶ್ರೀಮಂತ ದೇಶ. ಭಾರತ ಯಾವತ್ತೂ ಬಡತನ ದೇಶ ಅಲ್ವೇ ಇಲ್ಲ. ಬಟ್ ನಾನು ಬಡತನ ಮಾಡ್ಕೊಂಡ್ಬಿಟ್ಟೆ. ಹೇಗೆ ಅಂತಂದ್ರೆ, ನಾ ಈ ಅಸ್ಪೃಶ್ಯತೆ ಹಿನ್ನೆಲೆಯಿಂದ ನಾನು ಭಾರತವನ್ನು ಕಟ್ಟಕ್ಕೆ ಹೊರಟ್ರಲ್ಲ, ಬಹುದೊಡ್ಡ ಮಾನವ ಸಂಪತ್ತನ್ನು ನಾವು ಕುಗ್ಗಿಸ್ಬಿಟ್ವಿ. ಸತ್ಯವಾದ ಚರಿತ್ರೆಯನ್ನ ಅಂತಂದ್ರೆ ಅಸ್ಪೃಶ್ಯರ ಚರಿತ್ರೆಯನ್ನ ಮ್ಯೂಟ್ ಮಾಡಲಾಯ್ತು. ಇದು ಬರಿಬಾರ್ದು, ಇದು ಬರೆದ್ರೆ ಭಾರತ ಸಂಸ್ಕೃತಿಗೆ ಕೆಟ್ಟದಾಗುತ್ತೆ. ಈ ರೀತಿಯೇ ಭಾರತದ ಚರಿತ್ರೆ ನಿರ್ಮಾಣ ಆಗಿರೋದು. ದೇವರು ದೇವರು ದೇವರಿಗಿರೋ ಪುರಾಣಗಳು ನಾಲ್ಕು ಕೈ, ಹತ್ತು ಕೈ, ಹತ್ತು ಕಾಲು, ಹತ್ತು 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 ತಲೆ, ಇವುಗಳ ಮುಂದೆ ಏಕತಲ ಏ ಎರಡು ಕೈಗಳು ಸಹಜವಾಗಿರೋ ಮನುಷ್ಯ ಬದುಕಕ್ಕಾಗಲೇ ಇಲ್ಲ. ಬಡವರು ಮಾಡೋದು ಬೇರೆ, ಅಥವಾ ನಾನೇ ಬಡವನಾಗೋದು ಬೇರೆ. ನಾನು ಅಜ್ಞಾನದಿಂದ ನಾನು ಬಡವನಾಗ್ತೀನಿ. ನಾನು ಒಂದು ಬಟ್ಟೆ ತಗೊಳಕ್ ಇಷ್ಟಪಡಲ್ಲ, ಬಟ್ ದೇವ್ರ ಪೂಜೆಗೆ ನಾನು ಹಣ ಇಡ್ತಾ ಇರ್ತೀನಿ. ತಿರುಪತಿ ತಿಮ್ಮಪ್ಪನ ಹತ್ರ ವರ್ಷಕ್ಕೊಂದ್ಸಲ ಹೊಡೆದ್ರೆ ಇಷ್ಟು ಕೋಟಿ ರೂಪಾಯಿ ಬಂತು ಅಂತ ಹೇಳಿ ಅಷ್ಟು ಕೋಟಿ ಒಳಗೆ ಬಿದ್ದಿತ್ತಲ್ಲ, ಅದ್ಯಾಕೆ ಜನರ ಹತ್ರ ಬರಲ್ಲ? ಅದು ವರ್ಷಕ್ಕೊಂದ್ಸಲ ಆಚೆ ಬರ್ಬೋದು ನಿಮ್ಗೆ. ಒಂದು ವರ್ಷ ಇತ್ತಲ್ಲ ಸ್ವಾಮಿ ಒಳಗಡೆ. ಮಾದಪ್ಪನ ಬೆಟ್ಟ ಆಗಲಿ, ಎಲ್ಲಮ್ಮನ ಗುಡಿ ಆಗಲಿ, ಉಲ್ಗಮ್ಮನ ಗುಡಿ ಆಗಲಿ, ಬೆಳಗಿರಂಗನ ಬೆಟ್ಟ ಆಗಲಿ, ಈ ಮೈಲಾರಲ್ಲಿ ಎಲ್ಲಾ ಗುಡಿಗಳಲ್ಲೂ ವರ್ಷಕ್ಕೆ ಒಂದ್ಸಲ ಎರಡು ಸಲ ಓಪನ್ ಮಾಡ್ತಾರೆ. ಅದನ್ನ ಎಷ್ಟು ಕಾಯಿ ಇರ್ತದೆ, ಮೂಟೆ ಮೂಟೆ ಕಾಯಿ ಬರ್ತದೆ. ಇಲ್ಲಿ ಬಸ್ ಚಾರ್ಜ್ಗೆ ಹೋದ್ರೆ ಬಸ್ಸಲ್ಲಿ ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂತಾರೆ. ಅದರಿಂದ ನಾವು ಬಳಸ್ತಿರೋದು ಕೇವಲ ತರ್ಟಿ ಪರ್ಸೆಂಟ್, ಇನ್ನು ಎಪ್ಪತ್ತು ಪರ್ಸೆಂಟ್ ಒಳಗೆ ಬಿದ್ದಿದೆ. ಇದು ಈಗ ಇದು ವಿಜಯನಗರ ಸಾಮ್ರಾಜ್ಯದ ಕುರಿತು ನಾನು ಮಾಡಿದ ಬುಕ್ ಸರ್. ಇದು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ವಿವಿಧ ಪ್ರಕಾರಗಳ ಅಧ್ಯಯನ ಆಗಿದೆ. ಶಾಸನ, ನಾಣ್ಯ, ಸ್ಮಾರಕ, ದೇವಾಲಯ, ರಾಜ, ದಂಡಯಾತ್ರೆ, ತೀರ್ಥಯಾತ್ರೆ, ಅವರ ರಾಣಿಯರು, ಅವರ ಬಿರುದು ಬಾವಲಿಗಳು, ಎಲ್ಲ ಸಂಬಂಧಪಟ್ಟ ಅಧ್ಯಯನ ಆಗಿದೆ. ಇಲ್ಲ ಅಂತ ಹೇಳ್ತಿಲ್ಲ, ಆಗ್ಬೇಕಾದ್ರೆ ತುಂಬ ಆಗ್ಬೇಕು ಅದನ್ನು. ಇವತ್ತು ವಿಜಯನಗರ ಸಾಮ್ರಾಜ್ಯ ಅನ್ನುವುದು ಕನ್ನಡ ನಾಡಿನಲ್ಲಿ ಒಂದು ಅವಿಸ್ಮರಣೀಯವಾದ ಗಳಿಗೆಯ ಕಾಲಘಟ್ಟ ಅದು. ಅದ್ರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಜನ ಸಂಸ್ಕೃತಿ, ಬಹುದೊಡ್ಡ ಜನ ಸಂಸ್ಕೃತಿ ಪಲ್ಲಟಗೊಂಡ ಕಾಲಘಟ್ಟ. ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ ನಿಮಗೆ, ವಿಜಯನಗರ ಸಾಮ್ರಾಜ್ಯ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಆರಂಭಗೊಳ್ಳುವುದೇ ಆರಂಭಗೊಳ್ಳುವುದೇ ಪರಮೇಶ್ ಜಿ ಇಲ್ಲಿ ಬಂದು ಹೇಳ್ತೀನಿ ನಿಮಗೆ. ಯಾಕಂತಂದ್ರೆ ಇಂಪಾರ್ಟೆಂಟ್ ಹೇಳ್ತೀನಿ ನಿಮಗೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದಲ್ಲಿ ನಾವೆಲ್ಲ ಸಾಧನೆ ಮಾಡಿದ್ದೀವಿ, ಏನಾಗಿದ್ದೀವಿ ನಾವೆಲ್ಲ ನಿಂತ್ಕೊಂಡಿರ್ತಾನೆ. ಹಿಂದೆ ಹಿಂಗಿತ್ತ ಐನೂರು ಸಂಸ್ಥಾನಗಳಾಗಿತ್ತು, ನಾವೆಲ್ಲ ಯಾವುದು ರಾಜಪ್ರಭುತ್ವದಲ್ಲಿದ್ವಿ, ಇವತ್ತು ಪ್ರಜಾಪ್ರಭುತ್ವ ಇದ್ದೀವಿ, ಜಾತಿಯನ್ನು ನಿರಾಕರಿಸಿದ್ದೀವಿ, ಧರ್ಮವನ್ನು ಅಪ್ಕೊಂಡಿದ್ದೀವಿ, ಜೊತೆ ನಿಂತ್ಕೊಂಡಿದ್ದೀವಿ ಇವತ್ತು ನಾವು. ಹಿಂದೆ ಹಂಗಿತ್ತ ಇತ್ತ ಎಲ್ಲಿತ್ತು ಅವಾಗ?
ಇರ್ಲಿಲ್ವಾ?
ಆ ಜಾತಿ, ಈ ಜಾತಿ, ಆ ವೃತ್ತಿ, ಈ ವೃತ್ತಿ, ಸಂವಿಧಾನ ಇರಲಿಲ್ಲ. ಸಂವಿಧಾನ ಇದ್ದದೇ ಧರ್ಮದ ಸಂವಿಧಾನ. ಅರ್ಥ ಆಯ್ತಲ್ಲ ನಿಮಗೆ? ಈ ಥರ ಧರ್ಮ ನಿರಪೇಕ್ಷತೆಯ ಜಾತ್ಯತೀತೆಯ ಸಂವಿಧಾನ ಇರಲಿಲ್ಲ, ಅದು ದೇವಸ್ಥಾನದ ಸಂವಿಧಾನ ಇತ್ತು. ರಾಜ ದೇವಸ್ಥಾನ ಸಂವಿಧಾನದ ಮೂಲಕ ಆಳ್ವಿಕೆ ಮಾಡ್ತಾ ಇದ್ದ. ಅವ್ರು ಏನು ಹಾಕೊಟ್ರು ಸಂಪ್ರದಾಯ ಇದು, ಅದೇ ಸಂಪ್ರದಾಯ ಪ್ರಕಾರ ಜಾತಿ ವೃತ್ತಿಗಳು ನಡೀತಾ ಇದ್ವು. ಹೌದಲ್ಲ? ಇದು ಸತ್ಯ. ಇವತ್ತು ಅವೆಲ್ಲ ಇಲ್ಲ. ಯಾರೇ ಈ ಈ ಜಾತಿ ಈ ವೃತ್ತಿ ಮಾಡಬೇಕು ನಮ್ಮ ಸಂವಿಧಾನ ಇಲ್ಲ ಅಲ್ವಾ? ಇದನ್ನು ನಿರಾಕರಿಸ್ತೋದು ಹನ್ನೆರಡನೇ ಶತಮಾನದ ಬಸವಣ್ಣ.
ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ಬಸವಣ್ಣನ ಹತ್ಯೆ ಆಯಿತು ಅಂತ ಹೇಳ್ ತೊಂಬತ್ನಾಲ್ಕರಲ್ಲಿ ಅವನ ಅಂತ್ಯ ಆಯಿತು ಅಂತ ನಮ್ಮ ದಾಖಲೆಗಳು ಹೇಳ್ತವೆ. ಬಸವಣ್ಣನ ಬಸವಣ್ಣ ಸತ್ತ ಎಪ್ಪತ್ತು ವರ್ಷಗಳ ನಂತರ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ.
ಓ
ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ನಗರ ಸ್ಥಾಪನೆಗೂ ಈ ಬಸವ ಚಳುವಳಿಗೂ ಸಂಬಂಧವೇ ಇಲ್ಲ ಅಂತ ನಾವು ಪರಿಗಣಿಸ್ಬಿಟ್ರೆ ನನ್ನಂಥ ಮೂರ್ಖ ಯಾರೂ ಇಲ್ಲ.
ಓ
ಬಸವ ಇದು ಹೊಸ ವಿಷಯ. ಇದು ಬಸವ ಬಸವ ಈಗ ಸಂವಿಧಾನದ ಅಥವಾ ರಾಷ್ಟ್ರೀಯ ಸಾವಿರದ ಎಂಟುನೂರ ಎಂಬತ್ತೇಳರ ಇಲ್ಲ ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ದಂಗೆಗೂ ನಮ್ಮ ಸಾವಿರದ ನಲವತ್ತೇಳರ ಸ್ವಾತಂತ್ರ್ಯ ದಂಗೆಗೂ ಸಂಬಂಧವಿಲ್ಲ ಅಂದ್ಬಿಟ್ರೆ ಹೆಂಗೆ?
ಓ
ಒಂದು ಒಂದು ಶತಮಾನ ಆಯ್ತು ಅದು, ಎಂಟುನೂರ ಐವತ್ತೇಳು ಸಾವಿರದ ಒಂಬೈನೂರ ನಲವತ್ತೇಳು, ಆದರೆ ಸಂಬಂಧ ಇಲ್ಲ ಅಂದ್ಬಿಟ್ರೆ ಹೆಂಗೆ ನಾವು, ಅಲ್ವಾ? ಹಾಗಾಗಿ ನಾನು ಬಸವ ಕ್ರಾಂತಿಯನ್ನು ವಿಜಯನಗರ ಸ್ಥಾಪನೆಗೂ ಟಚ್ ಮಾಡ್ತಾ ಬರೋದು ದಾಖಲೆ ಸಮೇತ.
ಅದೆರಡಕ್ಕೂ ಸಂಬಂಧ ಇದೆ ಅಂತ
ಸಂಬಂಧವೇ ಸಂಬಂಧ ಇದೆ ಅಂತಲ್ಲ, ಸಂಬಂಧವೇ ಇದೆ ಇದೆ.
ಇದೆ.
ಅಯ್ಯೋ, ಅಂಥ ದೊಡ್ಡ ಕ್ರಾಂತಿಯನ್ನು, ಅಂಥ ಜನಸಂಸ್ಕೃತಿ ಕ್ರಾಂತಿಯನ್ನು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಲಿಂಕ್ ಕೊಡಲ್ಲ ಅಂತಂದರೆ ಚರಿತ್ರೆ ಆಗಲ್ಲ. ದಾಖಲೆಗಳಿವೆ, ಹರಿಹರ ರಗಳೆಗಳಿವೆ, ಪ್ರೌಢದೇವರ ಕಾವ್ಯಗಳಿದೆ ಮತ್ತು ಬೇಕಾದ ಸಾಹಿತ್ಯ ಪ್ರಕಾರಗಳಿವೆ ಮತ್ತು ಬಸವ ಮತ್ತು ಬಸವಾದಿ ಶರಣರ ಹೋರಾಟದ ಕಥನಗಳಿವೆ. ಮಂಟೆಸ್ವಾಮಿ, ಮಾದಪ್ಪ, ಜುಂಜಪ್ಪ, ನಾಯಕಟ್ಟಿ ತಿಪ್ಪೇಸ್ವಾಮಿ, ಕೊಟ್ರಪ್ಪ, ಎಲ್ಲ ಮಂಟೆ ಇದು ಏನು ರಾಚಪ್ಪಾಜಿ, ಸಿದ್ದಪ್ಪಾಜಿ, ಇವರೆಲ್ಲರ ಹದಿನೈದು ಶತಮಾನದ ಕೊಡುಗೆ ಹನ್ನೆರಡನೇ ಶತಮಾನದ ಕೂಸುಗಳೇ ಅವರೆಲ್ಲ, ಅವರ ಪರಂಪರೆಯಿಂದ ಬಂದವರೇ ಅಲ್ವಾ ಸರ್? ಆ ಅಂಶ ಇಟ್ಕೊಂಡು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ನೂರೆಂಟು ಕಾರಣ ಕೊಡ್ಬೋದು ಪುರಾಣದ ಮೂಲಕ. ವಿದ್ಯಾರಣ್ಯರಿದ್ದರು, ಅಲ್ಲೊಂದು ಹಂದಿ ಮತ್ತು ಮೊಲ ಜಗಳ ಆಡ್ತಾ ಇತ್ತು. ಹಂದಿ ಮತ್ತು ಮೊಲ ಜ ಇದು ಮೊಲ ಮತ್ತು ನಾಯಿ ಜಗಳ ಆಡಬೇಕಾದ್ರೆ ಮೊಲವೇ ನಾಯಿನ ಸೋಲಿಸೋದಕ್ಕಾಗಿ ಅದು ವೀರಭೂಮಿ, ಅಲ್ಲಿಗಾಗಿ ಅಲ್ಲಿ ಸಾಮ್ರಾಜ್ಯ ಕಟ್ಟಿದ್ರು. ಇದು ಒಂದು ಕಡೆ ಸ್ತ್ರೀ ಟೀಕಾ ಬರುವಂಥ ಅಂಶಗಳು. ವಾಸ್ತವವಾಗಿ ಇದು ಯಾಕಂದರೆ ಅಕ್ಕ ಬುಕ್ಕ ಸಂಗಮ ಅವರೆಲ್ಲರೂ ಶೈವ ಸಂಪ್ರದಾಯಸ್ಥರು, ಬಸವ ತತ್ವದ ಅನುಯಾಯಿಗಳು ಅಲ್ವಾ?
ಶೈವ ಫಾಲೋವರ್ಸು.
ಶೈವ ಫಲವರಲ್ವ ಅವರು, ಶಿವನ ಆರಾಧಕರಲ್ವ ಅವರು? ಅಕ್ಕ ಬುಕ್ಕ ಎಲ್ಲ ಶಿವನ ಆರಾಧಕರೆಲ್ಲ ಅವರೆಲ್ಲ.
ಓಕೆ.
ಸಂಗಮ ಸಾಳ್ವ ವೈಷ್ಣ ಶೈವ, ಶೈವ ಮತ್ತು ಲಿಂಗಾಯತ ವೀರಶೈವ. ಅದ ನಂತರ ಸಾವಿರದ ಐನೂರ ಮೂರರಲ್ಲಿ ಆರಂಭಗೊಳ್ಳುವುದೇ ತುಳುವಂಶ. ತುಳುವಂಶ ಆ ತುಳುವಂಶ ಆರಂಭಗೊಳ್ಳುವುದೇ ವೈಷ್ಣವ ಪರಂಪರೆಯಿಂದ ಆರಂಭ ಆಗುತ್ತದು. ಸಾವಿರದ ಐನೂರ ಮೂರರಿಂದ ಅಚ್ಯುತರಾಯ ಬರ್ತಾನೆ, ಸಂಗಮ ಸಾಳುವ ಮುಗಿದೋಗುತ್ತೆ. ನೂರ ಎಪ್ಪತ್ತೈದು ವರ್ಷ, ಇನ್ನೂರ ಐವತ್ತು ವರ್ಷಗಳ ಆಳ್ವಿಕೆಯಲ್ಲಿ ನೂರ ಎಪ್ಪತ್ತೈದು ವರ್ಷ ಸಂಗಮ ಸಾಳುವ ಆಳ್ವಿಕೆ ಮಾಡುವುದು. ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಐನೂರ ಮೂರು ಎಷ್ಟಾಯಿತು?
ಶೈವ ಫಾಲೋವರ್ಸ್
ಸಾವಿರದ ಮುನ್ನೂರ ಮೂವತ್ತಾರರಿಂದ ನಾನ್ನೂರ ಮೂವತ್ತಾರು ಐನೂರ ಐದು ಅಂತಂದರೆ ಎಪ್ಪತ್ತಾರು ವರ್ಷ ಆಯಿತು.
ನೂರ ಎಪ್ಪತ್ತಾರು ವರ್ಷ.
ನೂರ ಎಪ್ಪತ್ತಾರು ವರ್ಷ ಸಂಗಮ ಸಾಳ್ವ ಆಳ್ವಿಕೆ ಮಾಡೋದು.
ಹ್ಞೂ ಶೈವ ಫಾಲೋವರ್ಸ್.
ಹೌದು.
ಹ್ಞೂ
ಆ ನಂತರದಲ್ಲಿ ವೈಷ್ಣವ ಫಾಲೋವರ್ಸ್ ಆದಂಥ ತುಳುವ ಬರ್ತದೆ. ಕೃಷ್ಣದೇವರಾಯ, ಅಚ್ಯುತರಾಯ ಇವರು ಇವರು ಬರ್ತಾರೆ, ಸದಾಶಿವ ಇವರು ಬರ್ತಾರೆ.
ಸದಾಶಿವರಾಯ.
ಇವರು ಇವರು ವೈಷ್ಣವ ಟೆಂಪಲ್ ಬಂದ ಮೇಲೆ ಇಲ್ಲಿ ಕ ಇಲ್ಲಿ ಏನು ವಿಜಯನಗರ ಸಾಮ್ರಾಜ್ಯ ಸಾಮ್ರಾಜ್ಯವಾಗಿ ಪರಿವರ್ತನೆಗೊಳ್ಳುವುದು ಚರಿತ್ರೆಗಾರರು ಹೇಳ್ತಾರೆ. ಶೈವ ಪರಂಪರೆ ಆಳ್ವಿಕೆ ಮಾಡುವಾಗ ಸಾಮ್ರಾಜ್ಯ ಆಗಿದ್ದನ್ನು ವೈಭವೀಕರಣ ಆಗಿರಲಿಲ್ಲ ಇನ್ನು. ಆಗ ಯಾವಾಗ ವೈಷ್ಣವರ ಪ್ರಾಬಲ್ಯ ಮತ್ತು ಆಳ್ವಿಕೆ ಇಲ್ಲಿಗೆ ಬಂತು, ಅಷ್ಟ ದಿಗ್ಗಜರು ಬಂದರು, ವಿರೂಪಾಕ್ಷನ ಬದಲು ತಿರುಪತಿ ತಿಮ್ಮಪ್ಪ ಅಧಿಪತಿಯಾದ್ನೋ, ಸಹಜವಾಗಿಯೇ ಇಲ್ಲಿ ಒಂದಷ್ಟು ವೈದ್ಯೀಕರಣಗೊಳ್ತು, ಹಾಗಾದ್ರೆ ಶ್ರೀಮಂತಿಗೆ ಬಂತು. ಆವಾಗಲೇ ಆ ಸಾವಿರದ ಐನೂರ ಮೂರರಿಂದ ಈಚೆಗೆನೆ ಇಲ್ಲಿ ಕೇವಲ ಹಂಪಿಲಿದ್ದದ್ದು Shiva temple, Virupaksha temple, Uddana Veerabhadra temple, ಒಂದಷ್ಟು ಗ್ರಾಮೀಣ ದೇವತೆಗಳ ಟೆಂಪಲ್ಗಳು, ಸಣ್ಣ ಪುಟ್ಟ ಕಡೆ ವಿಷ್ಣು ಟೆಂಪಲ್ ಇತ್ತು, ಸುತ್ತಮುತ್ತ ನಾರಾಯಣ ಟೆಂಪಲ್ ಇತ್ತು.
Virupaksha,
ಅದು ಬೃಹತ್ ಆಕಾರದಲ್ಲಿ ಹಂಪಿಯಲ್ಲಿ ಬಂದದ್ದು ಈ ಅವಧಿಯಲ್ಲೇ. Vitthala temple, Achyutaraya temple, Pattabhirama temple, Ajararama temple, Krishna Krishna temple, Kodandarama temple, Ugra Narasimha, Sasvika Ganapati, ಈ ಎಲ್ಲ ವಿಷ್ಣು ಆಧಾರದ ಬೃಹತ್ ಟೆಂಪಲ್ಗಳು ನಿರ್ಮಾಣಗೊಂಡದ್ದು ತುಳುವ ಅರಸರ ಕಾಲದಲ್ಲಿ.
Kodandarama. ಹ್ಮ್ ಹ್ಮ್ ಸಾವಿರದ ಐನೂರ ಮೂರರ ನಂತರ.
ಐದು ಮೂರರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಮೂವತ್ತು ಕೃಷ್ಣದೇವರಾಯನ ಕಾಲ. ಸಾವಿರದ ಐನೂರ ಮೂವತ್ತರಿಂದ ಸಾವಿರದ ಐನೂರ ಮೂವತ್ತು ಕೃಷ್ಣದೇವರ ಆದ್ಮೇಲೂ ಒಂದು ನಾಲ್ಕು ವರ್ಷ ಇರ್ತಾರೆ. ಆಮೇಲೆ ಅರವೀಡು ವಂಶ ಬರ್ತದೆ. ಅರವೀಡು ವಂಶ ಸಾವಿರದ ಐನೂರ ಅರವತ್ತೈದರಲ್ಲಿ ನಾಶ ಆಗುತ್ತೆ ರಕ್ತಸ್ಥಳ ಯುದ್ಧ ಆದ್ಮೇಲೆ. ಅಲ್ಲಿ ಅಷ್ಟು ಅಷ್ಟು ಕತೆ. ಇಲ್ಲಿ ತುಳುವ ವಂಶವೇ ಯಾಕೆ ಫೇಮಸ್ ಆಯಿತು ಅನ್ನೋದು ಅಂಶವನ್ನು ಈ ಪುಸ್ತಕದಲ್ಲಿ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾಕೆ ಇದಕ್ಕೆ ಕಾರಣಗಳೇನು, ಇದಕ್ಕೆ ರಾಜಕೀಯ ಕಾರಣಗಳೇನು, ಧಾರ್ಮಿಕ ಕಾರಣಗಳೇನು, ಸಾಂಸ್ಕೃತಿಕ ಕಾರಣಗಳೇನು, ಪಲ್ಲಾಟಗಳೇನು, ಶೈವ ಮತ್ತು ವೈಷ್ಣವರ ತಿಕ್ಕಾಟಗಳೇನು, ಮತ್ತು ಇನ್ನೊಂದು ಕಡೆ ಇನ್ನೊಂದು ಕಡೆ ಇಲ್ಲಿ ಅರ ಇಲ್ಲಿ ಇಲ್ಲಿ ತುಳು ವಂಶ ಆರಂಭ ಆಗಬೇಕಾದ್ರೆ ಭಾಳ ಮುಖ್ಯವಾಗಿ ಉತ್ತರ ಭಾರತದ ಕಾನ್ಸೆಪ್ಟ್ ಬೇಕಲ್ಲ. ಉತ್ತರದಲ್ಲಿ ಆಗಲೇ ಮೊಘಲರು ಆರಂಭ ಆಗಿರ್ತದೆ. ಉತ್ತರ ಭಾರತದಲ್ಲಿ ಮುಸ್ಲಿಮರು ಪ್ರಾಬಲ್ಯಕ್ಕೆ ಬರ್ತಾ ಇರ್ತಾರೆ. ದಕ್ಷಿಣದಲ್ಲಿ ಅದಕ್ಕೊಂದು ಎನ್ಕೌಂಟರ್ ಆದ ಬಲಿಷ್ಠವಾದ ರಾಷ್ಟ್ರವನ್ನು ಕಟ್ಟಬೇಕಾಗುತ್ತೆ. ಆ ಕಾನ್ಸೆಪ್ಟನ್ನು ಸಂಗಮ ಸಾಳುವಲ್ಲಿ ಶೈವರನ್ನ ಒಂದಷ್ಟು ಬದಿಗೆ ಸರಿಸಿ, ನಾಶ ಮಾಡಿ ಅಲ್ಲ, ಬದಿಗೆ ಸರಿಸಿ ವೈಷ್ಣವ ಪರಂಪರೆಯ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಒಂದಷ್ಟು ಸ್ಟ್ರಾಂಗ್ ಆಗಿ ಇಲ್ಲಿ ವಿಜಯ ಸಾಮ್ರಾಜ್ಯನ ಕಟ್ತದೆ. ಅಕ್ಷರ ಬಲ್ಲವರು ತುಳು ವಂಶದಲ್ಲಿ ಪ್ರಾಬಲ್ಯ ಪಡೆದ ಕಾರಣಕ್ಕಾಗಿ ಈ ಮಾತು ಅರ್ಥ ಮಾಡ್ಕೊಳ್ಳಿ. ಅಕ್ಷರವನ್ನು ಪಾರಂಪರಿಕವಾಗಿ ತಮ್ಮ ಸೊತ್ತಾಗಿಸಿಕೊಂಡಿದ್ದವರು, ಶಾಸನಗಳನ್ನ ಬರೆಸ್ತಿದ್ದವರು, ಹಸ್ತಪ್ರತಿಯನ್ನು ಬರೆಯಲು ಪಂಡಿತರಾಗಿದ್ದವರು ತುಳು ವಂಶದಲ್ಲಿ ತಮ್ಮ ಪಾರುಪತ್ಯವನ್ನು ಪಡ್ಕೊಂಡ ಕಾರಣಕ್ಕಾಗಿಯೇ ವಿಜಯನಗರ ಸಾಮ್ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಶಾಸನಗಳು, ಅತ್ಯಂತ ಹೆಚ್ಚು ಹಸ್ತಪ್ರತಿಗಳು, ಹೆಚ್ಚು ವೈಭವದ ಸಾಹಿತ್ಯಗಳು ನಿರ್ಮಾಣಗೊಂಡದ್ದು ಈ ತುಳು ವಂಶದ ಕಾಲದಲ್ಲಿಯೇ
ಯಾಕಂದ್ರೆ ಅಕ್ಷರ ಇತ್ತು
ಅಲ್ವಾ. ಈಗ ನಾನು ನಂಗೆ ಹೇಳ್ತಿಲ್ಲ, ಬ್ರಾಹ್ಮಣರು ಅಕ್ಷರವನ್ನು ತಮ್ಮ ಸೊತ್ತಾಗಿಸಿಕೊಂಡು ಗೊತ್ತು ನಿಮಗೆ. ಅವರು ಆ ಕಾಲದಲ್ಲಿ ತಮ್ಮ ಅಧಿಪತ್ಯವನ್ನು ಸ್ಥಾಪನೆ ಮಾಡೋದಕ್ಕಾಗಿ ರಾಜನ ಬಗ್ಗೆ ಪುಸ್ತಕ ಬರೆದ್ರು, ರಾಣಿಯರ ಬಗ್ಗೆ ಬರೆದ್ರು, ದಂಡಯಾತ್ರೆ ಬಗ್ಗೆ ಬರೆದ್ರು, ಬಿರುದುಗಳ ಕೊಟ್ಟರು, ಬಾವಲಿಗಳನ್ನ ಕೊಟ್ಟರು, ವಿದೇಶಿಯರನ್ನ ಕರ್ಕೊಬಂದರು, ಅವರಿಂದನೂ ಕಣ್ಣು ಕಂಡಿಲ್ಲ ಕಿವಿ ಕೇಳಿಲ್ಲ ಅಂತ ಹೇಳ್ಸಿದ್ರು, ವಿಜೃಂಭಣೆಯಿಂದ ವಿಜಯದಶಮಿಗಳನ್ನ ಆಚರಣೆ ಮಾಡಿದ್ರು, ಜನರನ್ನ ಕರ್ಕೊಬಂದರು ಅಲ್ವಾ. ಅದಕ್ಕೆ ಮುಂಚೆ ಬಂದಿಲ್ಲ ಅಂತ ಹೇಳ್ತೀನಿ ನಿಮಗೆ. ಬಟ್ ಅವತ್ತಿನ ವಿಜಯರ ಕಾನ್ಸೆಪ್ಟೇ ಬೇರೆ. ಈಗ ಈಗ ಬಂದ ಈಗ ಅಲ್ಲಸಾನಿ ಪೆದ್ದಣ್ಣ, ಈ ಅಷ್ಟ ದಿಗ್ಗಜರೆಲ್ಲ ಬಂದಮೇಲೆ ಅವರ ಸಾಹಿತ್ಯಗಳು, ಅವನು ರಾಜನ ವರ್ಣನೆ, ಅರಮನೆಯ ವರ್ಣನೆ, ರಾಣಿಯರ ವರ್ಣನೆ, ಯುದ್ಧದ ವರ್ಣನೆ, ದಂಡಯಾತ್ರೆಯ ವರ್ಣನೆ, ರಾಜಸ್ಥಾನದ ವರ್ಣನೆ, ಅರ ಏನು ರಾಜಧಾನಿಯ ವರ್ಣನೆ, ಮಾರುಕಟ್ಟೆಗಳ ವರ್ಣನೆ, ಬಜಾರುಗಳ ವರ್ಣನೆ, ದೇವಾಲಯದ ಯಜ್ಞಯಾಗದಿಗಳ ವರ್ಣನೆ, ಈ ಎಲ್ಲ ವರ್ಣನೆಗಳು ನಿಮಗೆ ಶೈವ ಸಂಪ್ರದಾಯ ಸಿಗಲ್ಲ.
ಮಾರುಕಟ್ಟೆಗಳ ವರ್ಣನೆ.
ಹರಿಹರ ರಗಳೆಯಲ್ಲಿ ಸಿಗಲ್ಲ, ಗಿರಿಜಾ ಕಲ್ಯಾಣದಲ್ಲಿ ಸಿಗಲ್ಲ. ಗಿರಿಜಾ ಕಲ್ಯಾಣ ಏನು ಮಾತಾಡುತ್ತೆ? ಮಳೆ ಬಗ್ಗೆ ಮಾತಾಡುತ್ತೆ, ಬೆಳೆ ಬಗ್ಗೆ ಮಾತಾಡುತ್ತೆ, ರೈತರ ಬಗ್ಗೆ ಮಾತಾಡುತ್ತೆ, ಸ್ತ್ರೀಯರ ಬಗ್ಗೆ ಮಾತಾಡುತ್ತೆ ಅಲ್ವಾ? ಹರಿಹರ ರಗಳೇನೇ ಅದೇ. ಹರಿಹರ ರಗಳೆಯ ಸಾರಾಂಶನೇ ಕೃಷಿ ಬಗ್ಗೆ ಮಾತನಾಡೋದು, ಬೆಳೆ ಬಗ್ಗೆ ಮಾತಾಡೋದು, ಯಾವ್ಯಾವ ಸಂದರ್ಭ ಯಾವ ಬೆಳೆ ಬೆಳಿಬೇಕು ಅಂತ. ಇದು ನೋಡಿ ಹೆಂಗೆ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಮತ್ತು ಇಲ್ಲಿ ಬಂದ ತಕ್ಷಣ ನಿಮ್ಗೆ ಅದೆಲ್ಲ ಸಿಗಲ್ಲ. ಇಲ್ಲಿ ದೇವನ ದೇವತೆಗಳು ಸಿಗ್ತಾರೆ ನಿಮಗೆ. ಯಾವ ಯಾವ ದೇವರಿಗೆ ಯಾವ ಯಜ್ಞ ಮಾಡಬೇಕು, ಯಾವ ಪೂಜೆ ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಮಾಡಬೇಕು, ಮತ್ತು ಮತ್ತು ರಾಜ ರಾಣಿಯರ ವರ್ಣನೆ ಸಿಗುತ್ತೆ ನಿಮಗೆ. ರಾಜನ ದಂಡಯಾತ್ರೆ ಸಿಗುತ್ತೆ, ರಾಜನ ತೀರ್ಥಯಾತ್ರೆಗಳು ಸಿಗ್ತವೆ. ರಾಜನ ತೀರ್ಥಯಾತ್ರೆಗಳು, ತಿರುಪತಿಗೆ ಎಷ್ಟು ಬಾರಿ ಹೋಗಿ ಬಂದ, ಏನು ಕೊಟ್ಟ ಅಂತ ಸಿಗುತ್ತೆ ನಿಮಗೆ. ರಾಜ ಏನೆಲ್ಲ ಅರ್ಪಣೆ ಮಾಡ್ದ, ಯಾವ್ಯಾವ ವಸ್ತುಗಳು ಅರ್ಪಣೆ ಮಾಡ್ದ ಅಲ್ವಾ, ಇದೆಲ್ಲವೂ ಸಿಗುತ್ತೆ ನಮಗೆ. ಇದು ಅಂಶಗಳಿವೆಲ್ಲ. ಇದು ಈ ಥರ ಇದು ಹೌದು ಹೌದು ಇದೆಲ್ಲ ಇಟ್ಕೊಂಡು ಸ್ವಲ್ಪ ಚರ್ಚೆ ಮಾಡ್ತೀವಿ ಸರ್.
ಆ ಪುಸ್ತಕ ಅದು. ಈಗ ಉದಾಹರಣೆಗೆ ಈ ಪುಸ್ತಕ ಮಾಡೋಕ್ಕೆ ಎಷ್ಟು ಅಧ್ಯಯನವಾಗಿರುತ್ತೆ ತಮ್ಮದು?
ಒಂದು ಒಂದು ಹೇಳ್ತೇನೆ ನಿಮಗೆ, ದೇಶ ಸುತ್ತು ಕೋಶ ಓದು ಅಂತ ಒಂದು. ಕೋಶ ಓದು ಅನ್ನುವುದು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಆದರೆ, ನನ್ನದು ಈ ಅನುಭವದಲ್ಲಿ ಕೋ ದೇಶ ಸುತ್ತೇ ಬರೋದು ಜಾಸ್ತಿ. ದಲಿತ ಚರಿತ್ರೆ ಅಧ್ಯಯನಕ್ಕೆ ಕೋಶ ಓದಿ ಬರೆಯೋದಕ್ಕೆ ಹೆಚ್ಚಾಗಿ ದೇಶ ಸುತ್ತಿ ಬರೆಯುವ ಚರಿತ್ರೆ ಜಾಸ್ತಿ.
Field work.
ಯಾಕಂದರೆ ಇದಕ್ಕೆ ಸೋರ್ಸ್ ಇಲ್ಲ, ಇದಕ್ಕೆ ನೀವು ಫೀಲ್ಡಿಗೆ ಹೋಗ್ಬೇಕು. ಇದಕ್ಕೆ ಜನರ ಭಾವನೆ ಬಗ್ಗೆ, ಜನರ ಸಿದ್ಧಾಂತದ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಯಾವ ಆರ್ಕಿವ್ಸ್ ಮೆಟೀರಿಯಲ್ ಸಿಗಲ್ಲ. ಇಲ್ಲ ಬ್ರಿಟಿಷ್ ಬರೆದಂಥ ಒಂದಷ್ಟು ಜರ್ನಿ ಬುಕ್ಸ್ಗಳು, ಜರ್ನಿ ಅವರ ಯಾತ್ರೆ ಮಾಡಿ ಬರೆದ ಪುಸ್ತಕಗಳು ಒಂದಷ್ಟು ನಮಗೆ ಮುಖ್ಯ ಸಿಗೋದು ಯಾವುದು ನಿಮಗೆ? ಆಚರಣೆ, ಸಂಪ್ರದಾಯ, ಜನಪದ ಸಂಪ್ರದಾಯಗಳು ಇವೇ ಸಿಗೋದು ನಿಮಗೆ. ಜನಪದ ಆಚರಣೆ ಸಂಪ್ರದಾಯ ಹುಡುಕ್ಬೇಕು ನಾವು, ಜನರ ಹತ್ರ ಹೋಗ್ಲೇಬೇಕು ನಾವು, ಇಲ್ಲಿ ನಿಂತ್ಕೊಂಡ್ರೆ ಆಗಲ್ಲ. ಆ ಅಂಶ ಇಟ್ಕೊಂಡ್ಬಿಡ ಸರ್. ಇದು ನೋಡಿ ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ ನಿಮ್ಗೆ ಹೇಳ್ಬೇಕು. ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಇದ್ದಂಥ ಜಯಚಾಮರಾಜೇಂದ್ರ ಒಡೆಯರ್ ಮೈಸೂರು ಸಂಸ್ಥಾನದಲ್ಲಿ ಕಟ್ಟ ಕಡೆಯ ಅರಸನ ಬಗ್ಗೆ ಸಾವಿರದ ಒಂಬೈನೂರ ನಲವತ್ತರಿಂದ ನಲವತ್ತೇಳರವರೆಗೂ ಇದ್ದಂಥ ಅರಸ, ಮತ್ತು ನಲವತ್ತೇಳರಿಂದ ಐವತ್ತರವರೆಗೂ ನಮ್ಮ ರಾಜ ಪ್ರಮುಖ, ಐವತ್ಮೂರಿಂದ ಐವತ್ತರಿಂದ ಐವತ್ಮೂರವರೆಗೆ ಮದ್ರಾಸ್ ಪ್ರೆಸಿಡೆನ್ಸಿಯ ರಾಜ್ಯಪಾಲರಾಗಿ ಕೊನೆಗೆ ಅವರು ನಿವೃತ್ತರಾಗಿ ಸಾಯ್ತಾರೆ.
ರಾಜ್ಯಪಾಲ.
ಇವ್ರ ಬಗ್ಗೆ, ಇಂಥ ಒಬ್ಬ ಧೀಮಂತ ಅರಸರ ಬಗ್ಗೆ, ರಾಜರಾಗಿದ್ದವ್ರ ಬಗ್ಗೆ ಇಂಥ ಬೃಹತ್ ಪುಸ್ತಕವನ್ನು ಯಾರೂ ಮಾಡಿರಲಿಲ್ಲ. ಪಂಡಿತ ಪಾಮರು, ಅರಮನಿದ್ದಂಥ ಪಂಡಿತ ಪಾಮರರು ಒಂದು ಅವ್ರ ಬಗ್ಗೆ ಬರ್ಕೊಂಡಿದ್ರು. ಅವ್ರ ಜೀವನ ಹೇಗೆ, ಅವ್ರು ಹೆಂಗೆ, ಎಷ್ಟು ಗಂಟೆಗೆ ಹೇಳ್ತಾರೆ, ಏನು ಮಾಡ್ತಾರೆ, ಯಾವ ಪೂಜೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಬರ್ಕೊಂಡಿದ್ರು. ಇದು ಸಂಪೂರ್ಣ ಒಂದು ಸೆಮಿನಾರ್ ಮಾಡಿ ಇಷ್ಟು ಒಂದು ಐವತ್ತು ಲೇಖನಗಳನ್ನ ಒಳಗೊಂಡಾಗೆ ಸಮಗ್ರವಾದಂಥ ಮಾಹಿತಿ ಅವ್ರ ಬಗ್ಗೆ. ಇದು ಎರಡನೇ ಪ್ರಿಂಟ್ ಆಗ್ತಾ ಇದೆ ಈಗ, ಈಗ ಆಗ್ತಾ ಇದೆ ಈಗ ಮೈಸೂರಿನಲ್ಲಿ.
ಅಯ್ಯೋ ದೇವ್ರೆ, ಎಷ್ಟು ಪುಟ ಸರ್ ಇದು? ಒಂದು ಐನೂರು ಪುಟನಾ?
ಎಂಟುನೂರು ಪುಟ ಇದೆ ಸರ್. ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ ಮಾಡಿದಂಥ ಮೊದಲ ಬಹಳ ಮಹತ್ವದ ಕೃತಿ ಇದು.
With photos
ಮತ್ತು ಮಾಡಲೇಬೇಕಲ್ಲ ಸರ್, ಮಾಡಿದ ಕೆಲಸ ನೀಟಾಗಿ ಮಾಡಬೇಕಲ್ಲ ಸರ್, ಸುಮ್ಮನೆ ಹಂಗೆ ಮಾಡೋಕ್ಕಾಗಲ್ಲ ಪರಮೇಶ್ಜಿ.
ನೋಡಿ.
ಆಯಿತು,
ಸಂಪಾದನೆ ರಚನೆ ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ.
ಇಲ್ಲಿ ಕಾಲು ಭಾಗ ಮುಕ್ಕಾಲು ಭಾಗ ನಂದೇ, ಇಷ್ಟು ಇಷ್ಟು ನಂದೇ ಇದೆ ಇಲ್ಲಿವರೆಗೂ ಆ ಥರ.
ಓಕೆ,
ಹಾಗಾಗಿ ಮತ್ತು ಹಿಂದೆ ಮುಂದೆ ಎಲ್ಲ ಸಮಗ್ರ ಸರ್ ಇದು.
ಮತ್ತು ಇವತ್ತು ನೀವು ಕರೆದಲ್ಲಿ ಈಗ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ, ಇವತ್ತು ಇದೇ ಮಾತಾಡೋದು, ಇವತ್ತು ಮಾತಾಡೋಣ ಸರ್.
ಹೌದು ಸರ್, ಸಂವಿಧಾನ ಮತ್ತು ಅಂಬೇಡ್ಕರ್
ಇದು ಇಲ್ಲಿ ಇದೆ, ಮೊನ್ನೆ ಸಪ್ಲಲ್ ಬಂತು ನಿಮಗೆ, ನಾನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಹೌದು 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 ಹೌದು
ಸಪ್ನಾದವ್ರು ಮಾಡಿದ್ರು. ಓಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಡಲಾಳದಿಂದ ಗ್ರಹಿಸಿದ ಭಾರತ ಮತ್ತು ಭಾರತೀಯರು. ಓ, ಅವರ ಗ್ರಹಿಕೆಯೇ ಭಾರತ ಮತ್ತು ಭಾರತೀಯರು.
ಹೌದು. ಇದು ಸುಮ್ಮನೆ ಹುಚ್ಚು ಜನ ಬರ್ಕೊಂಡು ಹೋದು ಪ್ರೀತಿಯಿಂದ ಹುಚ್ಚು ಜನ. ಇಷ್ಟು ಪುಸ್ತಕ ಆಯ್ತು ನೋಡಿ, ಹಿಂಗೆ ಹೆಂಗೆ ಬಂತು. ಈ ಇಲ್ಲಿಯ ಒಂದು ನಾಲ್ಕು ಲೇಖನ ಐದು ಲೇಖನದ ಬಗ್ಗೆ ನಿಮ್ಮ ಜೊತೆ ಮಾತಾಡೋ ಸಾಕು ಇವತ್ತು ನಿಮ್ಮ ಜೊತೆ ಕುಂತ್ಕೊಂಡು, ಆಯಿತಾ. ಮತ್ತು ಇದು ಹೇಳಿದ್ರೆ ನಿಮಗೆ, ಇದು ಇದು ಮೈಸೂರು ಒಡೆಯರ ಬಗ್ಗೆ ಇತ್ತೀಚಿನ ಚರ್ಚೆಗಳು.
ಹಾಂ
ಇತ್ತೀಚಿನ ನೀವು ಈ ಪುಸ್ತಕ ಬಳಸ್ಕೊಂಡಿದ್ರಿ, ನೀವು ಒಂದ್ಸಲ ಬಳಸ್ಕೊಂಡ್ರಿ, ನೀವು ಮಿರ್ಜಾ ಇಸ್ಮಾಯಿಲ್ ಬಳಸ್ಕೊಂಡ್ರಿ ನೀವು ಒಂದ್ಸಲ ಕಲಾ ಕಲಾ ಮಾಧ್ಯಮದಲ್ಲಿ ಮಾಡುವಾಗ ನನ್ನ ಪುಸ್ತಕ ಉಲ್ಲೇಖ ಮಾಡಿದ್ರಿ ನೀವು ಇದನ್ನು.
ಹೌದು, ಮಿರ್ಜಾ ಇಸ್ಮಾಯಿಲ್ ಅವರು. ನಾವು ಒಂದು ಪುಟ್ಟದೊಂದು ವಿಡಿಯೋ ಮಾಡಿದ್ವಿ.
Thank you thank you thank you thank you sir.
ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅವರು ತಮ್ಮ ಆತ್ಮಕಥೆ ಬರೀತಾರೆ, My Public Life Reflections and Recollections ಅಂತ. ದಿನಚರಿ ಹೇಗಿರುತ್ತೆ?
ದಿನಚರಿ ಏನಿಲ್ಲ ಸರ್, ಕೊಟ್ಟರೆ ಅದೇ ಕೆಲಸ, ಎಷ್ಟು ಕೆಲಸ.
ಓದೋದು ಯಾವಾಗ, ಬರೆಯೋದು ಯಾವಾಗ, ಮೇಷ್ಟ್ರ ಕೆಲಸ ಯಾವಾಗ?
ನಾವು ಈಗ ನಮ್ಮ ಇದು ಕನ್ನಡ ವಿಶ್ವವಿದ್ಯಾಲಯ ಸಂಶೋಧನಾ ವಿಶ್ವವಿದ್ಯಾಲಯ, ಟೀಚಿಂಗ್ ಇದಿಲ್ಲ ಅಂತ ಹೇಳ್ತಿಲ್ಲ. ಎಮ್ ಎಲ್ ಎಂ ಫಿಲ್ ಇದೆ, ಪಿ ಎಚ್ ಡಿ ಇದೆ, ಎಲ್ಲ ಇದೆ. ಹೆಚ್ಚಿಗೆ ಒತ್ತು ಇದಕ್ಕೆ ತೊಡ್ಕೊಳ್ಳೋದು ವಿಶ್ವವಿದ್ಯಾಲಯ. ಆದ್ರಿಂದ ಅಲ್ಲೂ ಅದೇ ಕೆಲಸ, ಇಲ್ಲೂ ಇದೇ ಕೆಲಸ. ಮನೆಗೆ ಬಂದಮೇಲೆ ಬೇರೆ ಯಾವ ವ್ಯವಹಾರವೂ ನನಗೆ ಗೊತ್ತಿಲ್ಲ. ಏ ಏ ನೋಡೋಣ ಬನ್ನಿ ಮಾಡೋಣ ಅದ್ನಾರು.
ರಿಯಲ್ ಎಸ್ಟೇಟ್ ಶೇರ್ ಮಾರ್ಕೆಟ್ ಅಲ್ಲ, ಕೆಲವರು ಪ್ರೊಫೆಸರ್ ಮಾಡ್ತಾರೆ ಅಂತ ಕೇಳಿದ್ದೀನಿ ನಾನು, ನೋಡಿಲ್ಲ ಅದಕ್ಕೆ.
ಛೇ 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 ಇದು ನನ್ನ ಸರ್ ಇನ್ನೊಬ್ರು ಹೇಳೋದು ಬೇಡ, ನಮ್ಮ ವೃತ್ತಿ ಇಟ್ಕೊಂಡು ನಾನು ಹೇಳಿದೆ ನಿಮಗೆ, ನಾವು ನಮ್ಮ ಮನೆಗೆ ಬಂದಾಗ ಜಾಗ ತಗೊಂಡೋ ಹೊರ್ತು ಅದಕ್ಕಾಗಿ ಸುತ್ತೋರು ಅಲ್ಲ ನಾವು. ಅದು ಹೇಳ್ದಲ್ಲ, ಯಾವುದೋ ಅಪ್ಪ ಅಮ್ಮನ ಆಶೀರ್ವಾದನೋ ಅವರು ನಮ್ಮ ಆ ಸ್ಥಾನದಲ್ಲಿ ಬಂದು ಕೊಟ್ಟವರು, ಮಿಕ್ಕಿದೇನೂ ಗೊತ್ತಿಲ್ಲ. ಮತ್ತು ನನ್ನ ಶ್ರೀಮತಿಗೂ ಆ ಥರದ ಯಾವ ಥರದ ಒಂದು ಆಮಿಷಗಳು, ಅದು ಮಾಡಬೇಕು ಇದು ಮಾಡಬೇಕು. ಇಬ್ಬರು ಮಕ್ಕಳಿದ್ದಾರೆ, ಓದ್ತಾರೆ. ನಮ್ಮ ಊರಲ್ಲಿ ಸೋಸ್ಲಲ್ಲಿ ಅಪ್ಪ ಕೊಟ್ಟ ಪಿತ್ರಾರ್ಜಿತ ಆಸ್ತಿನೇ ಇದೆ ಸರ್.
ಹಾಂ,
ನನ್ನ ಹೆಸರಿಗೆ ನಾಲ್ಕು ಎಕರೆ ಭೂಮಿ ಇದೆ.
ಓ
ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ಮಾಡ್ತಾರೆ. ನಾವೆಲ್ಲ ದೊಡ್ಡ ದೊಡ್ಡ ಅಣ್ಣ ತಮ್ಮದಿರಿದ್ದಾರೆ, ನಾವೆಲ್ಲ ಇದ್ದೀವಿ, ಎಲ್ರಿಗೂ ಪಾಲ್ಗಳಿದೆ.
ಸೋಸ್ಲೆ
ಅದು ಅಪ್ಪನ ಆಸ್ತಿಗಳು ಅವಾಗೆಲ್ಲ. ಹಾಂ, ಅದು ಹೇಳ್ಬೇಕು ನಿಮಗೆ, ಅದೆಲ್ಲ ನಮ್ಮ ಅಪ್ಪನ ಆಸ್ತಿಯನ್ನು ಅಪ್ಪ ದುಡ್ಡು ಸಂಪಾದನೆ ಮಾಡೋದಲ್ಲ. ಅಪ್ಪ ದೊಡ್ಡಪ್ಪ ಎಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿದ್ರು. ಟೆನನ್ಸಿ ಆ್ಯಕ್ಟ್ ಬಂದಾಗ ಭೂಮಿ ಸಿಕ್ತು ಸ್ವಲ್ಪ
ಅಲ್ಲಿವ್ರ ಭೂಮಿ ಇಲ್ಲ,
ಇತ್ತು, ಸ್ವಲ್ಪ ಸ್ವಲ್ಪ ಇತ್ತು, ಎರಡು ಎಕರೆ ಮೂರು ಎಕರೆ.
ತುಂಡು ತುಂಡು ಭೂಮಿಗಳು.
ಈ ಇದಾದಮೇಲೆ ಇದು ನಾವು ಅಗ್ರಹಾರದ ಭೂಮಿಗಳು, ದೇವಸ್ಥಾನದ ಭೂಮಿಗಳು ಎಲ್ಲವನ್ನು ಇವರು ವ್ಯವಸ್ಥೆ ಮಾಡಿ ಇವ್ರು ವ್ಯವಸಾಯ ಮಾಡ್ತಿರಲ್ಲ, ಉಳುವನಿಗೆ ಭೂಮಿ ಬಂದಾಗ ಇವ್ರಿಗೆ ಒಂದು ಐದು ಎಕರೆ ಹತ್ತು ಎಕರೆ ಸಿಕ್ಬಿಡ್ತು.
ಹ್ಞೂ ಹ್ಞೂ
ಆ ಥರದಲ್ಲಿ ನಾವೆಲ್ಲ ಎಪ್ಪತ್ತೈದರಲ್ಲಿ ಜಮೀದಾರ ಆದವ್ರು ನಾವೆಲ್ಲ. ಆ ಭೂಮಿಗಳು ನಮಗೆ ಬಂದಿದೆ, ಅದೇ ಸಾಕು. ಇನ್ನೇ ಇಲ್ಲಿ ಬಗ್ಗೆ ಏನು ಮಾಡ್ಬೇಕು ನಾವಿಲ್ಲಿ? ಆಫ್ರಿಕಾದಲ್ಲಿ ವಿವಿಧ ಆಯಾಮಗಳು ಅಂತ ನೆಲ್ಸನ್ ಮಂಡೇಲ ಅವ್ರ ಬಗ್ಗೆ ಇಲ್ಲಿ ಆಫ್ರಿಕಾದಲ್ಲಿ ಆಫ್ರಿಕಾ ಕುರಿತು ಕನ್ನಡದಲ್ಲಿ ಬಂದಂಥ ಕೆಲವೇ ಕೆಲವು ಕನ್ನಡದ ಮಾಹಿತಿಗಳು ನಾವು ಒಂದು ವಿಶ್ವಕೋಶ ಸಂಪುಟ ಅಂತ ಮಾಡಿದ್ವಿ. ಅದರಲ್ಲಿ ಇಷ್ಟು ಆಫ್ರಿಕಾದ ಬಗ್ಗೆ ಕನ್ನಡದಲ್ಲಿ ಸಿಗುತ್ತೆ ನಿಮಗೆ.
ಕನ್ನಡದಲ್ಲಿ ಪುಸ್ತಕ.
ಹೌದು, ಕನ್ನಡದಲ್ಲಿ ಇಷ್ಟು ಮಾಹಿತಿ ಸಿಗುತ್ತೆ ನಿಮಗೆ, ಆಯಿತಾ. ನಮ್ಮಲ್ಲಿ ವಿಜಯ್ ತಮ್ಮಟ ಪೊನ್ನಚ್ಚ ಅವರ ಪ್ರಧಾನ ಸಂಪಾದಕದಲ್ಲಿ ನಾನು ಸಂಪಾದಕನಾಗಿ ಮಾಡಿದದ್ದು ಚರಿತ್ರೆಯ ವಿವಿಧ ಆಯಾಮಗಳು ಆಫ್ರಿಕಾ ಅಂತ.
ಆಫ್ರಿಕಾದ ಹಿಸ್ಟ್ರಿ.
ಇಡೀ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲ ಹೋರಾಟ, ಅಲ್ಲಿನ ಸ್ವಾತಂತ್ರ್ಯ ಹೋರಾಟ, ಕಪ್ಪು ಮತ್ತು ಬಿಳಿಯರ ನಡುವಿನ ಬಹುದೊಡ್ಡ ಅಂತರ, ಈ ಪುಸ್ತಕ ಮಾಡುವಾಗ ಕಂಡ್ಕೊಂಡದ್ದು ನಾನು, ಭಾರತಗಿಂತ ಆಫ್ರಿಕಾನೇ ವಾಸಿ.
ಯಾಕೆ?
ಯಾಕಂದ್ರೆ ಅಲ್ಲಿ ಕಪ್ಪು ಮತ್ತು ಬಿಳಿ ವರ್ಣ ವರ್ಣಭೇದ ಪದ್ಧತಿ ಇದೆ. ವರ್ಣಭೇದ ಪದ್ಧತಿ ಇದ್ರೂ ಬೆಳಿಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಹೇಳೋ ಸಂಸ್ಕೃತಿ ಇದೆ. ಬಟ್ ಇಲ್ಲಿ ಭಾರತದಲ್ಲಿ ಹಂಗಲ್ವಲ್ಲ. ಭಾರತದಲ್ಲಿ ಅಸ್ಪೃಶ್ಯ ಅಂತಂದ್ರೆ ಮುಟ್ಟಿದರೆ ಕಂಡ್ರೆ ಬೆಳಕು ಅಥವಾ ಅವನ ನೆರಳು ಬಿದ್ದರೆ ಮೈಲಿಗೆ ಆಗುವಂಥ ನೂರ ನಾನೂರ ಐವತ್ತು ಜಾತಿಗಳಿವೆ ಇಲ್ಲಿ. ಅವ್ನು ನೀರು ಮುಟ್ಬೇಡ, ಅವ್ನು ಕುಳಿತ್ಕೋಬೇಡ, ಅವ್ನು ನಿಂತ್ಕೋಬೇಡ, ಅವನು ಊಟ ಮಾಡೋದ್ ಕಡೆ ಹೋಗ್ಬೇಡ, ಇದು ನಾನು ಹೆಚ್ಚು ಕೆರೆ ಮುಟ್ಬೇಡ, ನೀರು ಮುಟ್ಬೇಡ, ಈ ಪದ್ಧತಿ ಅಲ್ಲಿಲ್ಲ. ಎಲ್ಲಿ ಆಫ್ರಿಕಾದಲ್ಲಿ ಆಗಲಿಲ್ಲ, ಅಮೆರಿಕದಲ್ಲೂ ಇಲ್ಲ. ಆದರೆ ವರ್ಣಭೇದ ಇದೆ, ಕರಿಯ ಬಿಳಿಯ, ಅದನ್ನ ಇಲ್ಲ ಅಂತ ಹೇಳ್ತೀನಿ ನಿಮಗೆ. ಕರಿಯ ಬಿಳಿಯ ಇನ್ನೂ ಅದೊಂದು ಒಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಸಹಿಸ್ಕೋಬೋದು. ಇಲ್ಲ ಹಂಗಲ್ಲ, ನೂರಕ್ಕೆ ನೂರು ಇಲ್ಲಿ. ಗೊತ್ತಲ್ಲ ನಿಮ್ಗೆ ಅಸ್ಪೃಶ್ಯತೆ ಎಷ್ಟು ಕಠೋರ ಅಂತಂದರೆ, ಭಾರತ ಭಾಳ ಶ್ರೀಮಂತ ದೇಶ ಪರಮೇಶ್ವರ್ಜಿ, ತುಂಬ ಶ್ರೀಮಂತ ದೇಶ ಭಾರತ. ಯಾವತ್ತೂ ಬಡತನ ದೇಶ ಅಲ್ವೇ ಇಲ್ಲ, ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ಅಲ್ಲ. ಬಟ್ ನಾನು ಬಡತನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹೇಗೆ ಅಂತಂದರೆ, ನಾ ಈ ಅಸ್ಪೃಶ್ಯತೆ ಹಿನ್ನೆಲೆಯಿಂದ ನಾನು ಭಾರತವನ್ನು ಕಟ್ಟಕ್ಕೆ ಹೊರಟ್ರಲ್ಲ, ಬಹುದೊಡ್ಡ ಮಾನವ ಸಂಪತ್ತನ್ನು ನಾವು ಕುಗ್ಗಿಸ್ಬಿಟ್ವಿ. ಬಹುದೊಡ್ಡ ಮಾನವ ಸಂಪತ್ತನ್ನು ಬಹುದೊಡ್ಡ ಮಾನವ ಸಂಪತ್ತನ್ನು ನಾವು ಕುಗ್ಗಿಸೋದಕ್ಕಾಗಿ, ನಾವು ಏಕ ಸಂಪತ್ತೆ ಮೆರೆದಕ್ಕಾಗಿ ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಗ್ಗೋಗ್ಬಿಡ್ತು. ಉದಾಹರಣೆಗೆ ಉದಾಹರಣೆಗೆ ಶತಶತಮಾನಗಳಿಂದಲೂ ಶಿಕ್ಷಣವನ್ನು ನಾನೇ ಕಲಿಬೇಕು ಅಂತ ಹಕ್ಕು ಮಾಡ್ಕೊಂಡದ್ದನ್ನೇ ಭಾರತದ ಮೊದಲ ಒಡೆತ ಮೊದಲ ಒಡೆತ. ಇಡೀ ಶಿಕ್ಷಣವನ್ನು ಅಂದಿನಿಂದಲೇ ಸಾರ್ವತ್ರೀಕರಣಗೊಳಿಸಿದ್ರೆ ಪ್ರಪಂಚದ ಭೂಪಟದಲ್ಲಿ ಶಿಕ್ಷಣ ಕ್ರಾಂತಿ ಮಾಡ್ತಿದ್ದು ಪ್ರಪಂಚದಲ್ಲಿ ಭಾರತವೇ.
ಎಲ್ರಿಗೂ ಕೊಟ್ಟಿದ್ರೆ
ಯಾಕೊತ್ತಾ? ಬಹುಸಂಖ್ಯಾತರು ಭಾರತರು, ವಿದ್ಯಾವಂತರು ಭಾರತರು. ಇಲ್ಲಿ ಒಂದು ವರ್ಗ ಮಾತ್ರ ಶಿಕ್ಷಣವನ್ನು ತಮ್ಮಕ್ಕಾಗಿತ್ಕೊಳ್ತು. ಆ ಯುರೋಪ್ ಖಂಡದಲ್ಲಿ ಬಹು ಜನರು ಶಿಕ್ಷಣ ಪಡೆದ್ರು, ಮನೆ ಮನೆಗೂ ಶೇಕ್ಸ್ಪಿಯರ್ ಉಟ್ಬಿಟ್ರು, ಮನೆ ಮನೆಗೂ ದೊಡ್ಡ ದೊಡ್ಡ ಫಿಲಾಸಫರ್ಗಳು, ವಿಜ್ಞಾನಿಗಳು, ತತ್ವಪದಗಾರರು, ಎಲ್ಲ ಬಿಸ್ನೆಸ್ ಎಲ್ಲ ಉಟ್ಬಿಟ್ರು.
ಬಿಸ್ನೆಸ್ ಮನ್ಸ್ ಓಕೆ
ನಮ್ಮಲ್ಲಿ ನೀನು ಕಲಿಬಾರ್ದು, ನಾ ಕಲಿಬೇಕು, ನೀನು ಊಟ ಮಾಡಬಾರ್ದು, ನಾವು ಊಟ ಮಾಡಬೇಕು, ನೀನು ವಾಸಿಸಬಾರ್ದು, ನಾವು ವಾಸಿಸಬೇಕು, ನೀನು ದೇವಸ್ಥಾನ ಒಳಗೆ ಬರಬಾರ್ದು, ದೇವಸ್ಥಾನ ಒಳಗಿರಬೇಕು. ಈ ಕಟ್ಟುಪಾಡುಗಳು ಮಾಡ್ಕೊಂಡ್ರೆ ರೆಸ್ಟ್ ಆದ್ರಿಂದ ಬಹುದೊಡ್ಡ ಮಾನವ ಸಂಪತ್ತನ್ನು ನಾವು ಲಾಸ್ ಮಾಡ್ಕೊಬಿಟ್ವಿ. ಬಹುದೊಡ್ಡ ಮಾನವ ಸಂಪತ್ತು. ಇದಕ್ಕೇನು ಕಾರಣ? ಇವತ್ತು ನೋಡಿ, ಇವತ್ತು ನಮ್ಮಲ್ಲಿ ಜನಪದ ಸಾಹಿತ್ಯಗಳು ಸೃಷ್ಟಿ ಮಾಡಿರಂಗೆ ಪ್ರತಿಯೊಬ್ಬ ಮನೆ ಮನೆಗೂ ಶೇಕ್ಸ್ಪಿಯರ್ ಇದ್ದಾರೆ. ಅದು ದಾಖಲೆ ಮಾಡೋಕ್ಕಾಗಲ್ಲ ನಾವು, ಅಲ್ವಾ? ಎಲ್ಲೋ ಪಂಪ, ಎಲ್ಲೋ ರನ್ನ, ಜನ್ನ, ರಾಘವಾಂಕ, ಇತ್ತೀಚೆಗೆ ಬಂದ ಕುವೆಂಪು ಅವ್ರಿಗೂ ಒಂದು ಒಂದಷ್ಟು ಬೇರೆ ಎಣಿಕೆ ಎಷ್ಟು ಮಾತ್ರ ಹೇಳ್ತೀವಿ ಹೊರತು ನಾವು ಮನೆ ಮನೆಗೂ ಸಿಕ್ಬಿಡ್ತಿರು. ಆದರೆ ಮನೆ ಮನೆಗೂ ಜನರ ನಾವು ಈ ಹಿನ್ನೆಲೆಯಿಂದ, ಅಜ್ಞಾನದ ಹಿನ್ನೆಲೆ ನಾವು ಕಟ್ಟಾಕ್ಬಿಟ್ವಿ. ನಾವು ಸಾಂಸ್ಕೃತಿಕ ಕಟ್ಟುಪಾಡುಗಳ ಹಿನ್ನೆಲೆಯಿಂದ ಕಟ್ಟಾಕ್ಬಿಟ್ವಿ ನಾವು. ಈ ಈ ಥರದ ಭಾರತವನ್ನು ನಾವು ನೋಡಬೇಕಾಗಿದೆ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೋಡಿದ್ದು, ಗ್ರಹಿಸಿದ್ದು, ಬರೆದದ್ದು. ಅರ್ಥ ಆಯ್ತು ಹೇಳಿ ನಿಮಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತವನ್ನು ನೋಡಿದ್ದು ಭೂ ಪಟದ ಚರಿತ್ರೆಯ ಮೂಲಕ ಅಲ್ಲ, ಮೂ ಅಲ್ಲ, ಭೂ ಪ್ರದೇಶದ ಮೂಲಕ.
ಜಾಗ್ರಫಿ ಮೂಲಕ ಅಲ್ಲ,
ಭೂ ಪ್ರದೇಶ ಅಂತಂದ್ರೆ, ಭೂಪಟದ ಚರಿತ್ರೆ ಅಂತಂದ್ರೆ ಉತ್ತರ, ದಕ್ಷಿಣ, ದಕ್ಷಿಣ ಕನ್ಯಾಕುಮಾರಿ ಇದೆ, ಅಲ್ಲಿ ಕಾಶ್ಮೀರ ಇದೆ, ಈ ಕಡೆ ಹಿಂದೂ ಮಹಾಸಾಗರ ಇದೆ, ಈ ಈ ಕಡೆ ಅರಬ್ಬಿ ಸಮುದ್ರ ಇದೆ, ಬಂಗಾಳ ಕೊಲ್ಲಿ ಇದೆ, ಇಲ್ಲಿ ಈ ದೇಶ ಇದೆ ಅಂತ ಹೇಳ್ದಂಗಲ್ಲ ಹೇಳ್ದಾಗಲ್ಲ.
ಕಾಶ್ಮೀರ ಇದೆ.
ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೀತಾರೆ, ವಿಂಧ್ಯ ಹಿಮಾಲಯ
ಜನಗಣಮನ
ಬರ್ತದೆ ಜನಗಣಮನ ಹೇಳ್ತಾರಲ್ಲ, ಹಂಗೆ ಇಡೀ ರಾಷ್ಟ್ರದ ಮೂಲೆ ಮೂಲೆ ಹೇಳ್ಕೊಂಡು ಹೋಗ್ತಾರೆ. ಅದು ರಾಷ್ಟ್ರವನ್ನು ಕಟ್ಟುವ ದೃಷ್ಟಿಯಿಂದ ಬೇಕು ನಮಗೆ, ಐಕ್ಯತೆ ದೃಷ್ಟಿಯಿಂದ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತವನ್ನು ಗ್ರಹಿಸಿದ್ದು, ಒಡಲಾಳದಿಂದ ಗ್ರಹಿಸಿದ್ದು ಭಾರತದ ಭೂಪ್ರದೇಶವನ್ನು, ಅಲ್ಲಿನ ಹಳ್ಳ ಕೊಳ್ಳ, ನದಿ, ಸರೋವರ, ಬೆಟ್ಟ, ಗುಡ್ಡ, ಕಾಡು, ಮೇಡು, ಬುಡಕಟ್ಟು ಜನರು, ನಾಡಿನ ಜನರು, ಸ್ಪೃಶ್ಯ ಜನರು, ಅಸ್ಪೃಶ್ಯ ಜನರು, ದೇವಾಲಯದ ಒಳಗಿನ ಜನರು, ದೇವಾಲಯದ ಹೊರಗಿನ ಜನರು, ನಾಡು ಜನರು, ಕಾಡು ಜನರು, ವಿವಿಧ ಭಾಷೆಯನ್ನಾಡುವಂಥ ಜನರು, ನೂರೆಂಟು ಭಾಷೆಗಳನ್ನ ಪಂಡಿತ ಪಾಮರರುಗಳು ಅಲ್ವಾ, ಆಚರಣೆಗಳು, ಸಂಪ್ರದಾಯಗಳು, ಶೋಷಣೆ, ಅನ್ಯಾಯ, ಆಕ್ರಂದನ, ಅಂಧಾಚಾರ, ಕಂದಾಚಾರ, ಅಮಾನವೀಯ ಪದ್ಧತಿಗಳು, ಇವೆಲ್ಲಗಳನ್ನು ಮನಗಂಡು ನ್ಯಾಯಯುತವಾದಂಥ ಸಂವಿಧಾನವನ್ನು ಕೊಟ್ಟದ್ದು ಹೊರತು ಕೇವಲ ಭೂಪಟವನ್ನು ನೋಡ್ಕೊಂಡು ಕೊಟ್ಟಿದ್ರೆ ಆಗ್ತಿರ್ಲಿಲ್ಲ. ಅದು ಏಕಮುಖವಾಗಿ ಆಗ್ಬಿಡೋದು ಆವಾಗ, ಏಕಮುಖ ಸಂಪ್ರದಾಯ. ನಾನು ಮತ್ತೆ ಮುಂದುವರೆದು ಹೇಳ್ತೀನಿ, ಎರಡು ಸಾವಿರ ವರ್ಷಗಳ ಚರಿತ್ರೆ ಹೊಂದಿರುವಂಥ ಈ ಭಾರತ ಆ ಭೂಪಟದ ಚರಿತ್ರೆ ಇಟ್ಕೊಂಡೇ ಮೆರ್ಕೊ ಬಂದದ್ದು. ಭೂಪಟದ ಚರಿತ್ರೆ ಇಟ್ಕೊಂಡೇ ಮೆರ್ಕೊ ಬಂದದ್ದು, ಏಕಮುಖವಾದ ಚಿಂತನೆ ಇಟ್ಕೊಂಡೇ ಮರ್ ಬರ್ಕೊಂಡು ಬಂದದ್ದು ನಾವಿಲ್ಲಿ. ಈಗ ಒಂದು ಕಡೆ ನಿಮಗೆ ಈಗ ನೀವೇ ಮಾಡ್ತಾ ಇರ್ತೀರಿ, ಟಿ ವಿ ಮಾಡ್ತಾ ಇರ್ತೀರಿ, ಫಿಲಮ್ ತೆಗಿತೀವಿ, ಅಥವಾ ದೃಶ್ಯ ಮಾಧ್ಯಮ ನಾವು ನ್ಯೂಸ್ ತೋರಿಸ್ತಾ ಇರ್ತಾರೆ. ಇವತ್ತು ಎಲೆಕ್ಷನ್ ಟೈಮಲ್ಲಿ ಎಲ್ಲೋ ಗಲಾಟೆ ಆಯಿತು, ಅವ್ರು ಏನು ಅಶ್ಲೀಲ ಪದಗಳು ಬಳಸಿ ಬೈತಾ ಇರ್ತಾರೆ. ಅಶ್ಲೀಲ ಪದಗಳನ್ನ ಬಳಸಿ ಬೈಯುವಾಗ ಅದು ಮ್ಯೂಟ್ ಮಾಡ್ತೀರಿ ನೀವು, ಮ್ಯೂಟ್ ಮಾಡಿಬಿಡ್ತೀರಿ, ಅದು ಹೇಳ್ಬಾರ್ದು ಅನ್ನೋ ರೀತಿ. ಹಾಗೆ ಸಿನಿಮಾಗಳಲ್ಲೂ ಸಹ ಬೇರೆ ಅಶ್ಲೀಲ ದೃಶ್ಯ ಮತ್ತು ಸಿನಿಮಾಗಳು ಬಂದಾಗ ಸೆನ್ಸರ್ ಕಟ್ ಮಾಡಿಬಿಡ್ತದೆ. ಇದನ್ನ ಸಿಂಪಲ್ ಅನ್ಕೋಬೇಡಿ, ಈ ರೀತಿಯೇ ಭಾರತದ ಚರಿತ್ರೆ ನಿರ್ಮಾಣ ಆಗಿರೋದು. ಸತ್ಯವಾದ ಚರಿತ್ರೆಯನ್ನ ಮ್ಯೂಟ್ ಮಾಡಲಾಯಿತು, ಶುದ್ಧವಾದ ಚರಿತ್ರೆಯನ್ನ ಕಟ್ ಮಾಡಲಾಯಿತು, ಸತ್ಯವಾದ ಚರಿತ್ರೆಯನ್ನ ಅಂತಂದ್ರೆ ಅಸ್ಪೃಶ್ಯರ ಚರಿತ್ರೆಯನ್ನ ಮ್ಯೂಟ್ ಮಾಡಲಾಯಿತು. ಇದು ಬರಿಬಾರ್ದು, ಇದು ಬರೆದ್ರೆ ಭಾರತ ಸಂಸ್ಕೃತಿಗೆ ಕೆಟ್ಟದಾಗುತ್ತೆ, ಭಾರತ ಸಂಸ್ಕೃತಿ ಪ್ರಪಂಚ ಮಟ್ಟದಲ್ಲಿ ತನ್ನ ಕೀಳ್ತನವನ್ನು ಗುರುಸ್ಕೊಬಿಡ್ತದೆ, ಇದು ಬರಿಬಾರ್ದು, ಇದ್ರೂ ಕಟ್ ಮಾಡಾಯಿತು ಮತ್ತು ಅದಕ್ಕೆ ಸೆನ್ಸರ್ ಕಟ್ ಮಾಡಾಯಿತು. ಇದನ್ನ ಬರೆದಂತ, ಇದನ್ನೇ ಬರೀಬೇಕು ಅಂತ ಬರೆದಂಥ ದಲಿತರ ಬದುಕು, ಮೆಲುಕು, ಅವರ ಜೀವನ, ಅಟ್ರಾಸಿಟೀಸ್ ಇವೆಲ್ಲವನ್ನೂ ವಸ್ತುನಿಷ್ಠ ಬರೆದಂಥ ಅಂಬೇಡ್ಕರ್ ಅವರು ಸಹ ಕಟ್ ಮಾಡಲಾಯಿತು, ಬಸವಣ್ಣನೂ ಸಹ ಕಟ್ ಮಾಡಲಾಯಿತು, ಬುದ್ಧನನ್ನು ಸಹ ನೆಪರ್ಥಕ್ಕೆ ಸೇರಿಸಲಾಯಿತು. ಇದು ಹೆಂಗೆ ಸಾಧ್ಯ? ಅಯ್ಯೋ, ಇಂಥ ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳು ಇಷ್ಟೆಲ್ಲ ಹೋರಾಟ ಮಾಡಿದ್ರು, ಇವ್ರ ವಿರುದ್ಧ ಹೋರಾಟ ಮಾಡಿದ್ರು, ಯಾಕಾಗಿ ಇವ್ರು ಇವ್ರು ಕಟ್ ಮಾಡಲಾಯಿತು? ಆ ಕಟ್ ಮಾಡೋ ಶಕ್ತಿ ಯಾವ್ದಿದೆ? ಆ ಕತ್ರಿ ಯಾವುದು? ಇವ್ರನ್ನ ಕಟ್ ಮಾಡುವಂಥ ಕತ್ರಿ ಯಾವುದು?
ಆ ಸೆನ್ಸರ್ ಕಟ್ ಯಾರು?
ಯಾರು ಅಂತ ಬಂದಾಗ ಆ ಸೆನ್ಸರ್ ಕಟ್ ಅನ್ನುವುದೇ ಧರ್ಮಾಧಾರಿತ ಸಮಾಜ, ಧರ್ಮಾಧಾರಿತ ದೇವರು ಎಂಬ ಪ್ರಪಂಚ. ದೇವರನ್ನ ಸರ್ವಗ್ಯಾಮಿ, ಆದ ದೇವರನ್ನ ಸ್ವಂತ ಮಾಡ್ಕೊಂಡವರು, ದೇವ್ರನ್ನ ಸ್ವಂತ ಮಾಡ್ಕೊಳ್ಳುವಂಥ ವ್ಯಕ್ತಿಗಳು ಸೃಷ್ಟಿ ಮಾಡಿದ ಪುರಾಣಗಳು. ಆ ಪುರಾಣಗಳು ಕೇವಲ ಅವೈಜ್ಞಾನಿಕವಾಗಿರುವ ಕಾರಣ, ಆ ಪುರಾಣಗಳು ಕೇವಲ ಜನರ ಮನಸ್ಸಿಗೆ ಅವೈಜ್ಞಾನಿಕವಾಗಿ ತುಂಬಲು ಇಷ್ಟಪಡುವ ಕಾರಣ ಅದು ಮೆರಿತು, ವೈಜ್ಞಾನಿಕತೆ ಸೋಲ್ತು.
ವೈಜ್ಞಾನಿಕತೆ ಬಗ್ಗೆ ಮಾತಾಡೋಂಥ ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲರೂ ಸಹ ಸೋತರು. ದೇವರನ್ನ ಬಗ್ಗೆ ಮಾತಾಡಿ ದೇವರ ಮೂಲಕವೇ ರಾಷ್ಟ್ರ ಕಟ್ಟ ಹೊರಟಂಥ ಜನರು ಇವತ್ತು ಮೆರೆದರು. ಈ ದೇವರ ಮೆರೆದಾಟದ ಮುಂದೆ ನಾನು ಹೇಳ್ದಲ್ಲ, ಆ ಕತ್ರಿಯ ಮುಂದೆ ಯಾವ ಆಟವೂ ನಡೆಯಲಿಲ್ಲ. ದೇವರು ದೇವರು ದೇವರಿಗಿರೋ ಪುರಾಣಗಳು ನಾಲ್ಕು ಕೈ, ಹತ್ತು ಕೈ, ಹತ್ತು ಕಾಲು, ಹತ್ತು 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 ತಲೆ, ಇವುಗಳ ಮುಂದೆ ಏಕತಲ, ಏ ಎರಡು ಕೈಗಳು ಸಹಜವಾಗಿರೋ ಮನುಷ್ಯ ಬದುಕಕ್ಕಾಗಲೇ ಇಲ್ಲ. ಈ ಎಲ್ಲ ವೈಭವಗಳ ಮುಂದೆ ನಾವು ಸಂಕುಚಿತಗೊಂಡ್ವಿ, ಸೋತ್ವಿ. ಸಂಕುಚಿತಗೊಂಡ್ವಿ, ಸೋತ್ವಿ. ನಾವು ಬಹು ಜನರು ಸೋತ್ಬಿಟ್ವಿ, ಏಕ ಜನರು ಮಾತ್ರ ಕಟ್ಕೊ ಬಂದ್ವಿ. ಆ ಏಕ ಜನರ ನಾಡೆ ಇವತ್ತು ಭಾರತ ಸಂಸ್ಕೃತಿ ಅಂತ ಹೇಳ್ಕೊಂಡು ನಾವು ಹೆಮ್ಮೆ ಪಡ್ತೀವಲ್ಲ, ಬಹು ದೊಡ್ಡ ದುರಂತ ಆಗ್ಬಿಟ್ಟಿದೆ ಪರಮೇಶ್ವರ್ಜಿ. ಬಹು ಜನರನ್ನ ಯಾವಾಗ ಪ್ರೀತಿಸ್ತೀವಿ, ಭಾರತ ಯಾವತ್ತೂ ಶ್ರೀಮಂತ ರಾಷ್ಟ್ರ. ಮಾನವ ಸಂಪತ್ತಲ್ಲಿ, ಜ್ಞಾನ ಸಂಪತ್ತಲ್ಲಿ, ಆರ್ಥಿಕ ಸಂಪತ್ತಲ್ಲಿ ಬಹುದೊಡ್ಡ ಶ್ರೀಮಂತ ರಾಷ್ಟ್ರ. ನಿನ್ನೆ ಒಂದು ಘಟನೆ ಹೇಳ್ತೀನಿ ಪರಮೇಶ್ವರ್, ನಿಮಗೆ ಜಾಸ್ತಿ ಅನ್ಕೋಬೇಡಿ, ಇದು ಹೇಳಲೇಬೇಕು ಇದನ್ನು ನೀವು. ನಾನು ನಮ್ಮಲ್ಲಿ ಒಬ್ಬ ಅಟೆಂಡರ್ ಇದ್ದಾನೆ, ಅಟೆಂಡ್ ಇದ್ದಾನೆ ಯೂನಿವರ್ಸಿಟಿ ನಮ್ಮ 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 ಡಿಪಾರ್ಟ್ಮೆಂಟಲ್ಲಿ.
ಯೂನಿವರ್ಸಿಟಿ ಅಟೆಂಡರು
ಅವನು ಬಂದ, ಭಾಳ ಪ್ರೀತಿಯಿಂದ ಹೇಳ್ದ, ಸರ್ ಮುಂದಿನ ತಿಂಗಳು ಇಪ್ಪತ್ತೆರಡು ತಾರೀಕು ನಾನು ಮೆಕ್ಕಾಗೆ ಹೋಗ್ತೀವಿ ಸರ್, ನಾವು ಅಜ್ಜ ಅಜ್ಜ ಯಾತ್ರೆಗೆ ಹೋಗ್ತೀವಿ ಸರ್. ಸರಿ ಹೌದು, ಹೇಗೆ ಹೋಗ್ತೀರಿ? ಫ್ಯಾಮಿಲಿ ಹೋಗ್ತೀವಿ ಸರ್. ಅವ್ನು ಬಡವ ಅಟೆಂಡ್ರ್, ಅವನು ಅವ್ನು ಬರೋ ಎಷ್ಟು ಸಂಬಳ ಗೊತ್ತು ನಿಮ್ಗೆ ಎಷ್ಟು ಅಂತ. ನಾಲ್ಕು ಜನ ಹೋಗ್ತೀವಿ ಸರ್, ಒಬ್ಬೊಬ್ಬರಿಗೆ ಎಂಬತ್ತೈದು ಸಾವಿರ ರೂಪಾಯಿ ಪ್ಯಾಕೇಜ್ ಸರ್ ಅದು. ಎಂಬತ್ತೈದು ನಾಲ್ಕಲಿ
ಮೂರು ಇಪ್ಪತ್ತು ಮೂರುವರೆ ಲಕ್ಷ, ನಾಲ್ಕು ಲಕ್ಷ ಖರ್ಚು
ಆಯಿತು, ಮೂರು ಮೂರುವರೆ ಮೂರುವರೆ ಲಕ್ಷ ರೂಪಾಯಿ ಮಕ್ಕ ನಾಲ್ಕು ಲಕ್ಷ ಅಂದ್ಕೊಳ್ಳಿ. ಇನ್ನು ಇವನ್ ಖರ್ಚಿಗೆ ಫ್ಯಾಮಿಲಿಯಲ್ಲಿ ಹೋಗ್ಬೇಕು, ಒಂದು ಎರಡು ಲಕ್ಷ ಬೇಡ, ಮೂರು ಲಕ್ಷ ಆಯ್ತು, ಆರು ಲಕ್ಷ ರೂಪಾಯಿ ಹೇಗೆ ಮಾಡ್ತೀವಿ ಸರ್? ಪ್ರತಿ ತಿಂಗಳು ಸಂಬಳ ಬಂದಾಗ ನಾನು ಐದು ಸಾವಿರ ರೂಪಾಯಿ ಗೋಲಕ್ಕೆ ಹಾಕ್ಬಿಡ್ತೀನಿ ಸರ್. ನಾನು ನಾಲ್ಕು ವರ್ಷ ನಾಲ್ಕು ವರ್ಷ ಐದು ವರ್ಷ ಹೋಗ್ತೀವಿ ಸರ್ ನೀನು. ಓಕೆ, ಇವನು ಅವನು ಎಷ್ಟು ಬಡತನಲ್ಲಿದ್ದಾನೆ ಅಂತಂದರೆ, ಅವನ ಮನೆ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸ ಸಮಸ್ಯೆ, ಬೇರೆ ಬೇರೆ ಆರ್ಥಿಕ ಸಮಸ್ಯೆಗಳು, ಪ ಸಮಸ್ಯೆನೇ ಇಲ್ಲ ಅವನಿಗೆ. ಅವನು ಆ ಸಮಸ್ಯೆ ಬಗೆಹರಿಸ್ಕೊಳ್ಳುವಂಥ ವಸ್ತುವನ್ನು ಡಬ್ಬಿಗೆ ಹಾಕ್ತಾ ಇದ್ದಾನೆ. ಆ ಸಮಸ್ಯೆ ಬಗೆಹರಿಸ್ಕೊಳ್ಳುವಂಥ ಸಮಸ್ಯೆನ ಅವ್ನು ಡಬ್ಬಿಗೆ ಹಾಕ್ತಾ ಇದ್ದಾನೆ. ಆ ಡಬ್ಬಿಗೆ ಹಾಕಿ ಅವನು ದೇವ್ರಿಗೆ ಹೋಗ್ತಾ ಇದ್ದಾನೆ. ಇದೆಲ್ಲ ಜನ ಹೇಳ್ತಿರೋದು ನಿಮಗೆ, ಎಲ್ಲ ಪ್ರತಿಯೊಂದು ಜನಾಂಗದಲ್ಲೂ ಏನು ಅಂತಾರಲ್ಲ, ಸಾಲ ಮಾಡಿ ತುಪ್ಪ ತಿನ್ನು ಅಂತ ಹೇಳ್ತಾರಲ್ಲ, ಹಂಗೆ ಆ ಸಾಲ ಮಾಡಿ ಹಬ್ಬ ಮಾಡಿ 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 ಸಾಲ ತೀರ್ಸಕ್ಕೆ ಹಬ್ಬ ಮಾಡಿ ಮಾಡಿ ಜಿತ್ಕರ ಆಗ್ಬಿಟ್ಟದು ಭಾರತದಲ್ಲಿ. ಈ ಪ್ರಜ್ಞೆ ಇಟ್ಕೊಂಡಾಗ ನಾವು ಅದನ್ನು ಅದಕ್ಕಾಗಿ ನೀನು ಹಣವನ್ನು ಒಳಗಿಟ್ಟು ಹಣ ಟ್ರಾನ್ಸಾಕ್ಷನ್ ಆಗದೇನೆ, ನಾನು ನಾನು ಮುದ್ರಣ ಮಾಡಿರುವಂಥ ಹಣ, ನಾನು ಮುದ್ರಣ ಮಾಡುವಂಥ ಕಾಯಿನ್ಗಳು ಹೊರಗೆ ಬರ್ದೇನೆ ದೇವಸ್ಥಾನದ ಉಂಡಿಗಳಲ್ಲೋ ಇನ್ನೊಂದು ಉಂಡಿಗಳಲ್ಲೋ ಬಿದ್ಕೊಂಡಾಗ ಹಣದ ಸಮಸ್ಯೆಯೂ ಆಗುತ್ತೆ, ಚಿಲ್ಲರೆ ಸಮಸ್ಯೆಯೂ ಆಗುತ್ತೆ, ಮಾನವ ಸಂಪನ್ ಮಾನವ ಸಂಪತ್ತಿನ ಉತ್ಪತ್ತಿಯೂ ಕಡಿಮೆ ಆಗುತ್ತೆ, ನನ್ನ ಬೌದ್ಧಿಕತೆಯೂ ಕಡಿಮೆ ಆಗುತ್ತೆ. ಭಾರತದಲ್ಲಿ ಇಂಥ ಹಣ ಬಹುದೊಡ್ಡದಾಗಿ ಸಂಗ್ರಹ ಆಗ್ಬಿಟ್ಟಿದೆ. ತಿರುಪತಿ ತಿಮ್ಮಪ್ಪನ ಹತ್ರ ವರ್ಷಕ್ಕೊಂದ್ಸಲ ಹೊಡೆದ್ರೆ ಇಷ್ಟು ಕೋಟಿ ರೂಪಾಯಿ ಬಂತು ಅಂತ ಹೇಳಿ ಅಷ್ಟು ಕೋಟಿ ಒಳಗೆ ಬಿದ್ದಿತ್ತಲ್ಲ, ಅದ್ಯಾಕೆ ಜನರ ಹತ್ರ ಬರಲಿಲ್ಲ? ಅದು ವರ್ಷಕ್ಕೊಂದ್ಸಲ ಆಚೆ ಬರ್ಬೋದು ನಿಮಗೆ. ಒಂದು ವರ್ಷ ಇತ್ತಲ್ಲ ಸ್ವಾಮಿ ಒಳಗಡೆ, ಮಾದಪ್ಪನ ಬೆಟ್ಟ ಆಗಲಿ, ಎಲ್ಲಮ್ಮನ ಗುಡಿ ಆಗಲಿ, ಉಲ್ಗಮ್ಮನ ಗುಡಿ ಆಗಲಿ, ಬೆಳಗಿರಂಗನ ಬೆಟ್ಟ ಆಗಲಿ, ಈ ಮೈಲಾರಲ್ಲಿ ಎಲ್ಲ ಗುಡಿಗಳಲ್ಲೂ ವರ್ಷಕ್ಕೆ ಒಂದ್ಸಲ ಎರಡು ಸಲ ಓಪನ್ ಮಾಡ್ತಾರೆ ಅದನ್ನು. ಎಷ್ಟು ಕಾಯಿ ಇರ್ತದೆ, ಮೂಟೆ ಮೂಟೆ ಕಾಯಿನ್ ಬರ್ತದೆ. ಇಲ್ಲಿ ಬಸ್ ಚಾರ್ಜ್ಗೆ ಹೋದರೆ ಬಸ್ಸಲ್ಲಿ ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂತಾರೆ, ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂತಾರೆ. ಮೂಟೆ ಮೂಟೆ ಕಾಯಿನ್ ಅಲ್ಲಿ ಬಿದ್ದಿವೆ. ಅದು ಭಾರತದ ತಂದ ದುಡ್ಡು ಅದು ಎಲ್ಲಿ ಮತ್ತೆ ಅದು ಅದು ಹೆಂಗೆ ಟ್ರಾನ್ಸಾಕ್ಷನ್ ಮಾಡಬೇಕು, ಹೆಂಗೆ ಮಾಡಬೇಕು ಟ್ರಾನ್ಸಾಕ್ಷನ್ನ? ಅದರಿಂದ ನಾವು ಬಳಸ್ತಿರೋದು ಕೇವಲ ತರ್ಟಿ ಪರ್ಸೆಂಟ್, ಇನ್ನು ಎಪ್ಪತ್ತು ಪರ್ಸೆಂಟ್ ಒಳಗೆ ಬಿದ್ದಿದೆ.
ಅಲ್ವಾ? ಇದು ಸಮಸ್ಯೆ ಆಗಿರೋದು ಭಾರತದಲ್ಲಿ, ಆರ್ಥಿಕ ಸಮಸ್ಯೆಗೆ ಕಾರಣ ಆಗ್ತಿರೋದು ಎಲ್ಲ. ಇದು ನಾವು ವಿಶ್ಲೇಷಣೆ ಮಾಡಬೇಕಲ್ಲ ಸರ್. ನಾವು ಇದು ನಾವು ಅದರಿಂದ ಹೇಳಿದ್ ನಿಮಗೆ, ನಾವು ಬಡವರಲ್ಲ, ನಾವು ಶ್ರೀಮಂತರು, ಬಟ್ ನಾವು ಬಡವರಾಗಿದ್ದೀವಿ. ಬಡ ಬಡ ಬಡತನವನ್ನು ಆಗಿಸುವುದು ಬೇರೆ, ಬಡವರಾಗೋದು ಬೇರೆ, ಅರ್ಥ ಮಾಡ್ಕೋಬೇಕು. ಇನ್ನೊಂದು ವರ್ಗ ಬೇರೆ ಬೇರೆ ಕಾರಣಗಳಿಗೆ ಅಸ್ಪೃಶ್ಯತೆಯ ಹಿನ್ನೆಲೆ ಸಿಲುಕಿಸಿ ಬಡವರು ಮಾಡೋದು ಬೇರೆ, ಅಸ್ಪೃಶ್ಯನ ಮಾಡೋದು ಬೇರೆ, ಅಥವಾ ನಾನೇ ಬಡವನಾಗೋದು ಬೇರೆ. ನಾನು ಅಜ್ಞಾನದಿಂದ ನಾನು ಬಡವನಾಗ್ತೀನಿ. ನಾನು ಒಂದು ಬಟ್ಟೆ ತಗೊಳಕ್ಕೆ ಇಷ್ಟಪಡಲ್ಲ, ಬಟ್ ದೇವ್ರ ಪೂಜೆಗೆ ನಾನು ಹಣ ಇಡ್ತಾ ಇರ್ತೀನಿ. ನಾನು ಮನೆಗೆ ಒಂದು ವಸ್ತು ವಸ್ತು ತಗೊಳಕ್ಕೆ ಇಷ್ಟಪಡಲ್ಲ. ನಾನು ಯಾವುದಕ್ಕೂ ಒಂದು ಹಬ್ಬ ಮಾಡಬೇಕು, ಯಾವುದು ಯಾವುದು ಗುರುವಾರ ಬರ್ತದೆ, ನಮ್ಮ ಎಲ್ಲ ನೆಂಟರು ಬರ್ತದೆ, ಊಟ ಹಾಕ್ಬೇಕು ಎಲ್ರಿಗೂ, ಊಟ ಹಾಕ್ಬೇಕು ಅಂತ ಹೇಳ್ತೀನಿ ನಿಮಗೆ. ಅದು ಊಟಕ್ಕಾಗಿಯೇ ಕಷ್ಟಪಡಬಾರ್ದು ಅಂತ ಹೇಳ್ತಾರೆ ನಿಮಗೆ. ಜನ ಬಂಧುತ್ವ ಸೇರಿಸ್ಕೊ ಊಟ ಕೊಡಬೇಕಪ್ಪ, ಮತ್ತು ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಳ, ಅದು ಊಟಕ್ಕಾಗಿ ಸಾಲ ಮಾಡೋಕ್ಕಾದ್ದ?
ಇರೋ ಒಬ್ಬ ಮಗ ಒಬ್ಬ ಮಗಳು ಅಂತ ಮದುವೆ ಧಾಮ್ ಧೂಮ್ ಸಾಲ ಒಣ ಮನೆ ಡಮಾರ್.
ಹಾಂ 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 ಕರೆಕ್ಟ್. ಗೊತ್ತಲ್ಲ ನಿಮಗೆ ಏನೆಲ್ಲ ಮಾಡಕ್ಕೆ ಬಿಡ್ತಾರೆ ಇವತ್ತಿನ, ಏನು ಕತೆ ಅದು, ಪ್ರಿಸ್ಟೇಜ್ ಯಾಕೆ ಬೇಕು ಈ ಥರದ್ದು? ಅದು ನಾವು ಹಿರಿಯರು ಹೇಳ್ಕೊಟ್ಟದ್ದು ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಹಿರಿಯರಿಗೆ ಅವ್ರು ಹಿರಿಯರು ಹೇಳ್ಕೊಟ್ಟಿದ್ರು ನಾವು ಹೇಳ್ತಾ ಅಷ್ಟೇ. ಮತ್ತು ನಮ್ಗೆ ಗೊತ್ತಿರಲ್ಲ ಸರ್ ಅದು, ಅದಕ್ಕಾಗಿ ಹೇಳೋದು ನಿಮಗೆ.
ಭಾರತ ಭಾಗ್ಯ ವಿಧಾತ.